Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದ ಅಂತ ಅನ್ಕೊಂಡಿದ್ದೇನೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ಗುರುವಾರ ಐತೆ ನೋಡ್ರಿ. ಗುರುವಾರದ ವ್ಲಾಗ್ ಶೇರ್ ಮಾಡಕತ್ತೇನೆ. ಅದರೊಳಗೂ ಮಾರ್ಗಶೀರ್ಷದ ಮೊದಲನೇ ಗುರುವಾರ ನೋಡ್ರಿ, ಲಕ್ಷ್ಮೀ ಪೂಜಾದ. ಹಾಗಾಗಿ ಇವತ್ತು ಲಕ್ಷ್ಮೀ ಪೂಜೆ ನಾನು ಸಾಯಂಕಾಲ ಮಾಡಾಕಿದ್ದೀನಿ ರೀ. ಮಧ್ಯಾಹ್ನ ಈಗ ನೋಡ್ಬೋದು ರೀ, ಇದನ್ನು ಮಧ್ಯಾಹ್ನದ ವ್ಲಾಗ ಶೇರ್ ಮಾಡಕತ್ತೀನಿ. ಇವತ್ತು ಭಾಳ ಕೆಲಸ ಐತ್ರಿ. ಮನೆಯೊಳಗೆ ನೀರು ಬಂದಿದ್ದು ರೀ. ನೀರು ಬಂದಿನಂತೂ ಏನೂ ಕೆಲಸ ಆಗಂಗಿಲ್ಲ. ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾರೆ ನೋಡಿರಿ. ಹಾಗಾಗಿ ನೀರ್ದು ತುಂಬೋದಿತ್ತು ರೀ. ಮತ್ತು ಫೋನ್ ಬಂದಿತ್ತು ಅಂಥೇಳಿ ಮಾಡಿ ಮೇಲೆ ಹೋಗಿದ್ದೀನಿ ನೋಡಿರಿ. ಮಂಗ್ಯಾಗಳಂತೂ ಭಾಳ ಬಂದವು ಇಲ್ಲಿ. ಅದಕ್ಕೆ ಅಲ್ಲಿ ಬಗ್ಗೆ ಹುಡುಗಿ ನಿಂತಿದ್ಲು. ಆಕೆಗೆ ಹಿಂಗೆ ಯಾರ ಬಗ್ಗೆ ಬಗ್ಗೆ ನೋಡತ್ತಿದ್ರೆ ಮಂಗೆ, ಅದಕ್ಕೆ ಹೇಳತ್ತಿದ್ದೀನಿ ನಾನು ಆಕೆಗೆ. ಫ್ರೆಂಡ್ಸ್ ನೋಡಿ, ನಾನು ಸಾಯಂಕಾಲ 4 ಗಂಟೆಗೆ, 4 ಗಂಟೆ ಆಗಿತ್ತು ರೀ. ಆಮೇಲೆ ಎಲ್ಲ ಕಸ ಅದು ಉಡ್ಕೊಂಡಾದ್ಮೇಲೆ ಮತ್ತು ಪೂಜೆ ಅದು ಮಾಡೇನಿ ನೋಡಿರಿ. ಸಿಂಪಲ್ಲಾಗೇನ ಪೂಜೆ ಮಾಡೇನಿ ರೀ ನಾನು. ಮತ್ತು ಲಾಸ್ಟ್ ಗುರುವಾರ ಎಲ್ಲ ಸಾಡಿ ಅದು ಉಡಿಸಿ ಪೂಜೆ ಮಾಡಬೇಕಾಗ್ತೈತಿ. ಫಸ್ಟ್ ಗುರುವಾರ ನೋಡಿರಿ, ಸಿಂಪಲ್ಲಾಗೇನ ಮಾಡೇನಿ. ಇನ್ನು ನೈವೇದ್ಯ ಅದು ಏನೂ ಮಾಡಿಲ್ಲ. ನಾನು ಡೈರೆಕ್ಟ್ ಮಾತಾಡತ್ತಿದ್ನಿ ರೀ. ಮತ್ತು ನಾಯಿ ಬೊಗಳದಂತ ಭಾಳ ಆವಾಜ್ ಬರಾಕತ್ತಿತ್ತು. ಹಾಗಾಗಿ ಡೈರೆಕ್ಟ ಮಾತಾಡೋದ ಮ್ಯೂಟ್ ಮಾಡೀನಿ ನೋಡಿರಿ. ಫ್ರೆಂಡ್ಸ್, ಇಲ್ಲಿ ಟಿವಿ ಐತಿ. ಟಿವಿ ಬಾಜುಕನ ಇಟ್ಟೇನಿ ರೀ ನಾನು. ಯಾಕಂತಂದ್ರೆ ಟಿವಿ ರಿಚಾರ್ಜ್ ಮುಗ್ದಿತ್ತು. ಹಾಗಾಗಿ ಟಿವಿ ಸೈಡ್ ಸರಿಸಿ ಟಿವಿ ಟೇಬಲ್ ಮೇಲೆ ಇಟ್ಟೇನಿ ನೋಡಿರಿ. ಅವು ಇಲ್ಲಿ ಭಾಳ ಎರಡು ರೂಮ್ ಅದಾವ ಅಂಥೇಳಿ ಭಾಳ ಅಡ್ಚಣೆ ಆಗ್ತೈತೆ ರೀ. ಅಷ್ಟು ಅಡ್ಜಸ್ಟ್ ಆಗಂಗಿಲ್ಲ. ಹಾಗಾಗಿ ಅದು ಟಿವಿ ಟೇಬಲ್ ಮೇಲೆನ ಪೂಜೆ ಮಾಡ್ಬೇಕಂಥೇಳಿ ಮಾಡೇನಿ ರೀ. ಮತ್ತು ನಾನು ಏನು ಡೈಲಿ ಪೂಜೆ ಮಾಡ್ತೇನೆ ನೋಡಿರಿ, ಆ ಪೂಜಾದ ಕೆಳಗನ ಡೈಲಿ ಅಂದ್ರೆ ಡೈಲಿ ನಾನು ಪೂಜೆ ಅದು ಮಾಡ್ತೀನಲ್ಲ, ಅದು ಫೋಟೋ ಪೂಜೆ ಮಾಡ್ತೀನಿ ರೀ. ಅದ್ರ ಕೆಳಗನ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿ ಇಟ್ಟೆ ನೋಡಿರಿ ಫ್ರೆಂಡ್ಸ್. ಇನ್ನು ನೈವೇದ್ಯದು ಏನೂ ಮಾಡಿಲ್ಲ. ಈಗ 4ರಿಂದ 5 ಗಂಟೆ ಅಷ್ಟು ಆಗೈತೆ ರೀ. ಶ್ರೇಯಾನಿಗೂ ಸ್ವಲ್ಪ ಹಾಲು ಕೊಟ್ಟೆ. ಹಾಲು ಬಿಸ್ಕೆಟ್ ಅಟ್ಟದಿಂದ ಆಟ ಆಡಕತ್ತಾನು. ಇನ್ನು ನೈವೇದ್ಯದು ಸಾಯಂಕಾಲ 6 ಗಂಟೆಗೆ ಅದು ಅಡುಗೆ ಮಾಡಿ ನೈವೇದ್ಯ ಅದು ರೆಡಿ ಮಾಡಿ ಆದಮೇಲೆ ಪುಸ್ತಕ ಓದಬೇಕು. ಈಗ ದೇವರಿಗೆ ನಾನು ಉದ್ದಿನ ಕಡ್ಡಿ ಮತ್ತು ಕರ್ಪೂರ ಅದು ಬೆಳಗ್ಗೆ ಪೂಜೆ ಮಾಡೇನಿ ರೀ. ಆಮೇಲೆ ಮತ್ತು ಆರತಿ ಮಾಡ್ಬೇಕಾದ್ರಣ ನೈವೇದ್ಯದ ಮಾಡಿ ಆರತಿ ಮಾಡ್ಬೇಕಂಥೇಳಿ. ಫ್ರೆಂಡ್ಸ, ಭಾಳ ಅಡ್ಚಣೆ ಆಗ್ತೈತಿ ನೋಡ್ಬೋದು ಫ್ರೆಂಡ್ಸ. ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಅಷ್ಟು ಜಾಗ ಫ್ರೀಯಾಗಿ ಸಿಗಂಗಿಲ್ಲ. ಹಾಗಾಗಿ ಏನು ಟಿವಿ ನೋಡ್ರಿ, ಇಲ್ಲಿ ಟಿವಿ ತೋರಿಸ್ತೀನಿ ನೋಡಿರಿ. ಟಿವಿ ರಿಚಾರ್ಜ್ ಮುಗ್ದೈತಿ. ಹಾಗಾಗಿ ಟಿವಿ ರಿಚಾರ್ಜ್ ಮುಗ್ದೈತಿ, ಅದಕ್ಕೆ ಟಿವಿ ಟೇಬಲ್ ಮೇಲೆ ಸೈಡ ನಾನು ಲಕ್ಷ್ಮೀ ಪ್ರತಿಷ್ಠಾಪನ ಮಾಡೇನಿ ನೋಡಿರಿ. ಟಿವಿ ಟೇಬಲ್ ಮೇಲೆ ಮಾಡೇನಿ. ಮತ್ತು ಇಲ್ಲಿ ಮೇಲ್ಗಡೆ ನಾನು ಲಕ್ಷ್ಮೀ ಇದು ಪೂಜೆ ಮಾಡ್ತೇನೆ ನೋಡಿರಿ, ಡೈಲಿ ಪೂಜಾ ದೇವ್ರದ. ಅದ್ರ ಕೆಳಗಡೆನ ಮಾಡೇನಿ ರೀ ನಾನು ಈ ಥರ. ಇನ್ನೂ ನೈವೇದ್ಯದು ಏನು ಮಾಡಿಲ್ಲ, ನೈವೇದ್ಯದು ಮಾಡ್ಬೇಕು ರೀ. ಈಗ ಆಮೇಲೆ ಮಾಡ್ತೇನೆ ರೀ ಈಗ.
ಫ್ರೆಂಡ್ಸ್, ನಾನು ಇವತ್ತು ನೈವೇದ್ಯಕ್ಕೆ ಬದ್ನಿಕಾಯಿ ಮತ್ತು ಅನ್ನ, ಬೇಳೆ ಸಾರು, ಶಾವಿಗೆ ಅಷ್ಟು ಮಾಡ್ತೀನಿ ರೀ ನೈವೇದ್ಯಕ್ಕೆ. ಯಾಕಂತಂದ್ರೆ ಸ್ವೀಟು ಅಷ್ಟು ಯಾರೂ ತಿನ್ನೋಂಗಿಲ್ಲ. ಮತ್ತು ಲಾಸ್ಟ್ ವಾರ ಏನು ನಾವು ಪೂಜೆ ಮಾಡ್ತೀವಿ ರೀ, ಅವತ್ತಂತೂ ಸ್ಪೆಷಲಾಗಿ ಒಬ್ಬಟ್ಟು ಮಾಡೇ ಮಾಡ್ತೀನಿ. ಯಾಕಂತಂದ್ರೆ ಒಬ್ಬಟ್ಟು ಇಲ್ಲಾಂದ್ರೆ ಕರಿಗಡಬ ಲಕ್ಷ್ಮಿಗೆ ಭಾಳ ಇಷ್ಟ ರೀ. ಹಾಗಾಗಿ ಇವತ್ತು ನಾನು ಶಾವಿಗೆ ಅಷ್ಟು ಮಾಡ್ತೀನಿ ರೀ ಫ್ರೆಂಡ್ಸ. ಮೊದಲು ಶ್ರೇಹಾನ್ಗೆ ಅಭ್ಯಾಸ ಅದು ಹೇಳ್ಕೊಡ್ತೀನಿ. ಆಮೇಲೆ ಅಡುಗೆ ಅದು ಮಾಡಿ ಆದಮೇಲೆ ನೈವೇದ್ಯ ಇಟ್ಟು ಮತ್ತೊಂದು ಸಲ ಆರತಿ ಮಾಡಿ ಪುಸ್ತಕ ಓದಿದ್ರೆ ಆತು ನೋಡಿರಿ ಫ್ರೆಂಡ್ಸ. ಮಾರ್ಗಶೀರ್ಷದ ಮೊದಲನೇ ಗುರುವಾರ ಕಂಪ್ಲೀಟ್ ಆಗ್ತೈತಿ. ಆಮೇಲೆ ನಾನು ಮೊದಲನೇ ಗುರುವಾರ ಮಾರ್ಗಶೀರ್ಷ, ಈಗ ಮಾರ್ಗಶೀರ್ಷ ಒಳಗಂತೂ ಒಂದು ತಿಂಗಳ ಏನು ನಾನ್ ವೆಜ್ ಏನೂ ತಿನ್ನೋಂಗಿಲ್ಲ. ಮತ್ತು ಮನೆಯದೆಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ ನಾನು ಮಾರ್ಗಶೀರ್ಷದೊಳಗೆ. ಯಾಕಂದ್ರೆ ಇಷ್ಟು ನಾನ್ ವೆಜ್ ತಿಂತಿದ್ದಲ್ಲ ರೀ, ಹಾಗಾಗಿ ಈಗಂತೂ ನಾನ್ ವೆಜ್ ಅದು ಏನೂ ತಿನ್ನೋಂಗಿಲ್ಲ. ನಾನು ಮಾರ್ಗಶೀರ್ಷ ಪೂಜೆ ಮಾಡಕತ್ತ ಒಂದು 15 ಮದ್ವೆಕ್ಕಿಂತ ಮುಂಚೆನ ಮಾಡ್ತಿದ್ದೆ ರೀ ನಾನು. ನಮ್ಮ ತವ್ರ ಮನೆಯೊಳಗೂ ಮಾರ್ಗಶೀರ್ಷ ಪೂಜೆ ಮಾಡ್ತಿದ್ದೆವು ರೀ ನಾವು. ಆಮೇಲೆ ಅಲ್ಲಿಂದನೇ ಗಂಡ ಮನೆಯೊಳಗೂ ಕಂಟಿನ್ಯೂ ಅದನ್ನ ಮಾಡಕತ್ತೀನಿ. ಒಂದು ಸಲ ನಾವು ಲಕ್ಷ್ಮೀ ಪೂಜೆ ನಾವು ಮಾರ್ಗಶೀರ್ಷ ಸ್ಟಾರ್ಟ್ ಮಾಡಿದಪ್ಪ ಅಂತಂದ್ರೆ ಅದನ್ನ ನಾವು ಲೈಫ್ ಲಾಂಗ ಮಾಡಬೇಕಾಗ್ತೈತಿ. ಮತ್ತು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ ಸಿಗ್ತೈತಿ ಮತ್ತು ಎದ್ರೊಳಗೂ ಏನೂ ಕಡಿಮೆ ಬರೋಂಗಿಲ್ಲ. ದವಸ ಧಾನ್ಯ ಆಗಲಿ, ಸುಖ ಶಾಂತಿ ಸಮೃದ್ಧಿ ಅಭಿವೃದ್ಧಿ ಕೂಡ ಲಕ್ಷ್ಮೀದೇವಿ ಕೊಡ್ತಾಳೆ ಅನ್ನೋ ನಂಬಿಕೆ ಇರ್ತೈತಿ ಮತ್ತು ನಂಬಿಕೆನೂ ಐತಿ. ಹಾಗಾಗಿ ಮಾರ್ಗಶೀರ್ಷ ಮಾಸ ವರ್ಷ ವರ್ಷ ಮಾರ್ಗಶೀರ್ಷ ಮಾಸದೊಳಗೆ ನಾನು ಪೂಜೆ ಮಾಡ್ತೀನಿ ನೋಡಿರಿ. ಸಿಂಪಲ್ಲಾಗಿ ಮಾಡ್ತೀನಿ. ಮತ್ತು ಹೂವುಗಳು ನೋಡಿರಿ, ಇವತ್ತು ಹೂವುಗಳು ಅಷ್ಟು ತಂದಿರಲಿಲ್ಲ ಮಾಲೆ ಅದು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹೂವು ಇದ್ದು ರೀ, ಎಷ್ಟು ಹೂವು ಇದ್ದು ಅಷ್ಟರೊಳಗೆ ದೇವರಿಗೆ ಹೂವು ಏರ್ಸಿ ನೋಡಿರಿ ಫ್ರೆಂಡ್ಸ. ನಾನು ಮಾಲೆ ಅಂತೂ ಹೇಳಿದ್ನಿ ರೀ, ಬಟ್ ಒಂದೇ ಮಾಲೆ ತೊಗೊಂಬಂದಿದ್ರು ಮತ್ತು ಹೂವನೂ ಸ್ವಲ್ಪ ತೊಗೊಂಡು ಬಂದಿದ್ದರು ರೀ ಅವರು. ಹಾಗಾಗಿ ಸ್ವಲ್ಪ ಹೂವು ಇದ್ದಂದುಗಳೇ ಒಂದೊಂದು ಒಂದೊಂದು ಹಾಕೀನಿ. ಹೂವು ಕಡಿಮೆ ಬಿದ್ದಿದ್ದು ರೀ. ಇಲ್ಲಿ ಮತ್ತು ನೆಕ್ಸ್ಟ್ ಟೈಮ್ ತರಿಸಿ ಎರಡನೇ ಗುರುವಾರ ತರಿಸಿ ಹಾಕಿದ್ರೆ ಆತಂಥೇಳಿ. ಫ್ರೆಂಡ್ಸ್, ಲಕ್ಷ್ಮೀ ಪೂಜೆ ಮಾಡಕತ್ತನ ಒಂದು 15 ವರ್ಷ ಮೇಲ್ಗಡೆನ ಆದ್ರೆ ಫ್ರೆಂಡ್ಸ ಭಾಳ ಒಂದು ಒಳ್ಳೇದು ಆಗ್ತೈತಿ ಮಾರ್ಗಶೀರ್ಷ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ. ಹಾಗಾಗಿ ನಾವಂತೂ ಯಾವಾಗೂ ಲಕ್ಷ್ಮೀ ಪೂಜೆ ಮಾಡೇ ಮಾಡ್ತೇವೆ ನೋಡ್ರಿ ಮಾರ್ಗಶೀರ್ಷ. ಮತ್ತು ಈ ಸಲ ಅಂತೂ ದೀಪಾವಳಿಗೆ ಕೂಡ ಲಕ್ಷ್ಮೀ ಪೂಜೆ ಮಾಡಿದ್ನಿ ನೋಡಿರಿ. ಒಂದೆರಡು ವರ್ಷ ಬಿಟ್ಟಿದ್ನಿ ನಾನು ಲಕ್ಷ್ಮೀ ಪೂಜೆ ಮಾಡೋದು. ಮತ್ತು ದೀಪಾವಳಿಗೆ ಈ ವರ್ಷ ಮತ್ತೆ ಕಂಟಿನ್ಯೂ ಮಾಡೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. Thank you, thank you for support. Bye.